Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 grand finale ಇನ್ನೇನ್ ಮುಗಿಯಕ್ ಬರ್ತಿದೆ. ಇವಾಗ 3rd place ಯಾರಿಗೆ? ಎಲ್ಲರಿಗೂ ಇದೇ ಪ್ರಶ್ನೆ ಕಾಡ್ತಿರೋದು. Already 5th place, 4th place already update already ಮುಂಚೆನೆ ಬಂದಿತ್ತು. ಇವಾಗ ಆಲ್ರೆಡಿ ನೀವು ಎಪಿಸೋಡ್ ನೋಡುವಾಗ್ಲೂ ನಿಮಗೆ ಗೊತ್ತಾಗಿರುತ್ತೆ. 5th place Manjanna eliminate ಆಗ್ತಾರೆ, 4th place Mokshita ಅವ್ರು ಎಲಿಮಿನೇಟ್ ಆಗ್ತಾರೆ. ಇವಾಗ 3rd place ಯಾರಿಗೆ ಸಿಕ್ಕಿದ್ದು? trivikram ಅವರಿಗ, ಹನುಮಂತಣ್ಣಗ ಅಥವಾ rajat ಅವರಿಗ? ಈ ಮೂವರಲ್ಲಿ ಯಾರಿಗೆ ಸಿಕ್ಕಿದೆ? ಈ ಅಪ್ಡೇಟ್ ಬಂದಿದೆ ನಿಮಗೆ, ನೀವು ಊಹೆ ಮಾಡಿ ಯಾರಿಗೆ ಸಿಕ್ಕಿರ್ಬೋದು 3rd place. ಹೊರಗಡೆ ಜನರ ರೆಸ್ಪಾನ್ಸ್ ಮತ್ತೆ ಅವ್ರು ಆಡಿದ್ದ ರೀತಿ, ಹೊರಗಡೆ ಜನರು ಆಕ್ಚುಲಿ ಇದು ವೋಟಿಂಗ್ ತಾನೆ, ವೋಟಿಂಗ್ ಪ್ರಕಾರ ನಡೆಸೋದು ಅಂತ ಬಿಗ್ ಬಾಸ್ ತಿಳಿಸಿದ್ದಾರೆ. ಅದು ಕೂಡ ಒಂದೊಂದ್ ಕಡೆ ಶಾಕಿಂಗ್ ಎಲಿಮಿನೇಷನ್ ಆಯ್ತು. ಆಕ್ಚುಲಿ mokshita ಅವರಿಗೆ ಮತ್ತೆ ಮಂಜಣ್ಣಗೆ ಹೊರಗಡೆ ವೋಟ್ಸ್ ಜಾಸ್ತಿ ಕಾಣ್ತಿತ್ತು ನಮಗೆ. ಪ್ರತಿಯೊಂದು ಸರ್ವೆಲ್ಲೂ ಅವರೇ ಟಾಪ್ ಅಲ್ಲಿ ಇರ್ತಿದ್ದು, ಮತ್ತೆ rajat ಅವ್ರಿಗೆ ಕಡಿಮೆ ಬರ್ತಿತ್ತು. ನೀವು ನೋಡಿರ್ತೀರಾ, ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಅಲ್ಲಿ ಸರ್ವೆ ಆಗ್ದಾಗು rajat ಅವ್ರಿಗೆ ಕಡಿಮೆ ವೋಟ್ ಇತ್ತು. ಅದೇ ಅವ್ರು ಯಾವ ರೀತಿ ಟಾಪ್ 3ಗೆ ಬಂದ್ರು, mokshita ಮತ್ತೆ ಮಂಜಣ್ಣನ ಹಿಂದೆ ಇಕ್ಕಿ ಅವ್ರು ಹೆಂಗೆ ಟಾಪ್ 3ಗೆ ಎಂಟ್ರಿ ಕೊಟ್ರು, ವೋಟ್ಸ್ ಪ್ರಕಾರ ನಡೀತಾ, ಇದೆಲ್ಲ ಎಷ್ಟೋ ಜನ ಕನ್ಫ್ಯೂಷನ್ ಇದೆ. ಶಾಕಿಂಗ್ ಎಲಿಮಿನೇಷನ್ ನನ್ನ ಪ್ರಕಾರ mokshita ಅವರು ಮತ್ತೆ ಮಂಜಣ್ಣ ಅವರು ರಜತ್ಗಿಂತ ಬೇಗ ಹೋಗಿದ್ದು ನನ್ನ ಪ್ರಕಾರ ಶಾಕಿಂಗ್ ಎಲಿಮಿನೇಷನ್. ನಿಮಗೆ ಏನ್ ಅನ್ಸಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇವಾಗ 3rd place ಯಾರಿಗೆ ಸಿಕ್ಕಿರ್ಬೋದು? rajat ಅವರಿಗ, trivikram ಅವರಿಗ ಅಥವಾ ಹನುಮಂತಣ್ಣಗ? ಹೊರಗಡೆ ಜನರ ರೆಸ್ಪಾನ್ಸ್ ನೀವು ನೋಡಿದೀರಾ, ಪ್ರತಿಯೊಬ್ಬರದ್ದು ಆಟ ಕೂಡ ನೀವು ಗಮನಿಸಿದೀರಾ. ಯಾರಿಗೆ ಸಿಕ್ಕಿರ್ಬೋದು? 3rd place ಸಿಕ್ಕಿರೋದು rajat ಅವರಿಗೆ. trivikram ಮತ್ತೆ ಹನುಮಂತಣ್ಣ ಟಾಪ್ 2 ಅಲ್ಲಿ ಇರ್ತಾರೆ ಅಂತ ಆಲ್ಮೋಸ್ಟ್ ಪ್ರತಿಯೊಂದು ಸರ್ವೆಲ್ಲೂ trivikram ಮತ್ತೆ mokshita ಅವ್ರಿಗೆ ಫೈಟ್ ಬಿಡ್ತಿದ್ದಿದ್ದು. ಟಾಪ್ 2 ಎಂಟ್ರಿ ಕೊಟ್ಟಿರೋದು ಹನುಮಂತಣ್ಣ ಮತ್ತೆ trivikram ಅವರು. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿತ್ತು trivikram ಮತ್ತೆ ಹನುಮಂತಣ್ಣ ಟಾಪ್ ಅಲ್ಲಿ ಇರ್ತಾರೆ ಅಂತ. ಯಾಕಂದ್ರೆ trivikram ಮತ್ತೆ mokshita ಅವರಿಗೆ ಆಕ್ಚುಲಿ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ ಟು ನೆಕ್ ಫೈಟ್ ನಡೀತಿದ್ದು. ಆದ್ರೆ mokshita ಅವರು 4th place ಬರ್ತಾರೆ, 3rd place rajat ಅವ್ರು ಬರ್ತಾರೆ. ಇವಾಗ ಸೆಕೆಂಡ್ ಪ್ಲೇಸ್ ಫಸ್ಟ್ ಪ್ಲೇಸ್ ಅಲ್ಲಿ ಯಾರು ಬರ್ಬೋದು ನಿಮ್ಮ ಪ್ರಕಾರ? ಯಾರು ವಿನ್ನರ್ ಆಗ್ಬೋದು? rajat ಅವ್ರು ಎಲಿಮಿನೇಟ್ ಆಗಿದ್ದಾರೆ, ಯಾರು ವಿನ್ನರ್ ಆಗ್ಬೋದು? ಹನುಮಂತಣ್ಣನ ಅಥವಾ trivikram ಅವರ? ಯಾರಿಗೆ ವೋಟ್ಸ್ ಜಾಸ್ತಿ ಬಂದಿದೆ ನಿಮ್ಮ ಅನಿಸಿಕೆ? 5,23,89,318 ಓಟು ಯಾರು ಪಡ್ಕೊಂಡಿರ್ಬೋದು? trivikram ಅವರ ಅಥವಾ ಹನುಮಂತಣ್ಣನ? ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನ್ನ ಅನಿಸಿಕೆ ಪ್ರಕಾರ ಹನುಮಂತಣ್ಣಗೆ ಈ ಮತ ಬಂದಿದೆ, ಹನುಮಂತಣ್ಣನೇ ವಿನ್ ಆಗ್ತಾರೆ ಅಂತ ನನಗೆ ಅನ್ಸ್ತಿದೆ. ನೋಡೋಣ, ಇನ್ನ ಅಪ್ಡೇಟ್ ಬಂದಿಲ್ಲ. ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ ಯಾರು Bigg Boss Kannada season 11 winner ಆಗಿದ್ದಾರೆ ಅಂತ. ಇವಾಗ ಸದ್ಯಕ್ಕೆ ಅಪ್ಡೇಟ್ ಬಂದಿರೋ ಪ್ರಕಾರ rajat ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. rajat ಅವರು ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ. ನಿಮಗೆ ಏನ್ ಅನ್ಸ್ತಿದೆ? ಅವ್ರ ಆಟ ಆಕ್ಚುಲಿ ನನ್ನ ಪ್ರಕಾರ ತುಂಬಾ ಚೆನ್ನಾಗಿತ್ತು, ಅವ್ರ ಆಟ ಚೆನ್ನಾಗಿತ್ತು. ಬಟ್ ಅವ್ರು ಮಾತಾಡೋ ಮಾತು ಒಂದ್ ಸ್ವಲ್ಪ ಹಿಡಿತದಲ್ಲಿ ಇರ್ಬೇಕಿತ್ತು ಅಂತ ನನಗೆ ಅನ್ಸ್ತಿತ್ತು. ಮತ್ತೆ ಬೇರೆಯವ್ರನ್ನ ಗೇಲಿ ಮಾಡೋದು, ಒಂದ್ ರೀತಿ ಒಂಥರ ಗೇಲಿ ಮಾಡ್ಕೊಂಡ್ ಕುತ್ಕೊಳೋದು, ಅದು ಒಂದಿಷ್ಟು ಜನರಿಗೆ ಇಷ್ಟ ಆಗಿರ್ಲಿಲ್ಲ, ಅವ್ರ ವರ್ತನೆ ಇಷ್ಟ ಆಗಿರ್ಲಿಲ್ಲ. ಬಟ್ ಅವ್ರು ಟಾಪ್ 3 ಬಂದು ಇವಾಗ ರನ್ನರ್ ಅಪ್ ಆಗಿದ್ದಾರೆ, ಅಂದ್ರೆ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ. ಇವಾಗ ಫಸ್ಟ್ ರನ್ನರ್ ಅಪ್ ಮತ್ತೆ ವಿನ್ನರ್ ಯಾರಾಗ್ಬೋದು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, Bigg Boss Kannada season 11 winner ಯಾರು ಅಂತ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ತಲುಪಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.